ಬಾ ರುದ್ರ, ಊರಲ್ಲೇನೋ ಗದ್ದಲ ನಡೀತಿದೆ ಅಂತೇಳಿ ಊರು ತುಂಬಾ ಸುದ್ದಿಯಾಗಿದೆ. ಈ ವಿಚಾರವಾಗಿ ನಿನಗೇನು ಗೊತ್ತಿಲ್ವಾ?
ಗೊತ್ತೈತ್ರಿ, ಊರು ಬರಬರ್ತಾ ಭಾಳ ಹೊಲ್ಸಾಗ ಕುಂತತ್ರಿ. ತಿಂಬಲ್ ಮಗ ಕಾಳ ತಪ್ಪು ಮಾಡ್ಯಾನಂತ್ರಿ, ಅದಕ್ಕೆ ನ್ಯಾಯ ಕೇಳ್ಬೇಕಂತ ಊರ್ ಜನರೆಲ್ಲ ಅವನನ್ನ ಕರ್ಕೊಂಡ್ ಬಂದಾರೆ.
ಒಳಗಡೆ ಹೇಳ್ಕೊಂಡು ಬನ್ನಿ ಅವನನ್ನ.
Incoming voice call from HM.
ಲೇ ರುದ್ರ, ಈ ಕಾಳ ತಪ್ಪು ಮಾಡಿದ್ದು ನಿಜವೇನೋ?
ಏನಂತ ಹೇಳ್ಬೇಕ್ರಿ, ಹಿಂದ ಇದ ಊರಾಗ ಜೋಳದ ಬಣವಿ ಬೆಂಕಿ ಹಚ್ಚಿದ್ರಿ, ಅವತ್ತ ಇವ್ರಿಗೆ ಶಿಕ್ಷೆ ಕೊಡ್ಬೇಕಾಗಿತ್ತು. ಅದು ಸಾಲದು ಅಂತ ಇವತ್ತು ಏನ್ ಮಾಡಿ ಗೊತ್ತೇನ್ರಿ?
ಏನ್ ಮಾಡಿದ ನೀವು?
ಕೆಂಚನ ಮಗಳು ಕೂಲಿ ಕೆಲ್ಸಕ್ಕಂತ ಹೋದಾಗ ಅವಳ ಮ್ಯಾಲ ಬಲಾತ್ಕಾರ ಮಾಡಕ್ ಪ್ರಯತ್ನ ಪಟ್ಟನ್ರಿ ಅಪ್ಪ, ಬಲಾತ್ಕಾರ ಮಾಡಕ್ ಪ್ರಯತ್ನ.
ಲೇ, ಇದೇ ಊರಲ್ಲಿ ಹುಟ್ಟಿ ಇದೇ ಊರಲ್ಲಿ ಬೆಳೆದು ನಮ್ಮೂರ ಹೆಣ್ಮಕ್ಳ ಮೇಲೆ ಕಣ್ಣು ಹಾಕುವ ಸೊಕ್ಕು ಬಂತೇನೋ ನಾಯೇ? ಲೇ ರುದ್ರ ಹೇಳ್ತಿರೋ ಮಾತು ಸತ್ಯವೇನೋ?
ಇಲ್ಲ ಗಣ್ಯರೇ, ಈ ರುದ್ರ ಸುಳ್ಳು ಹೇಳ್ತಾ ಇದ್ದಾನೆ.
ನ್ಯಾಯವಂತರ ಮನೆತನದಲ್ಲಿ ನಿಂತುಕೊಂಡು ಅನ್ಯಾಯದ ಮಾತುಗಳನ್ನ ಮಾತನಾಡಿದೆ ಅಂದರೆ ನಿನ್ನ ನಾಲಿಗೆಯನ್ನೇ ಸೀಳಿಬಿಟ್ಟೇನು. ಅವರೆಲ್ಲರೂ ಎಳೆದುಕೊಂಡು ಬಂದಾಗಲೇ ತಿಳಿಯಿತು ನೀನೇನು ಮಾಡಬಾರದು ತಪ್ಪನ್ನ ಮಾಡಿದ್ಯಾ ಅಂತ. ಏ, ನೀನು ಮಾಡಿದ ತಪ್ಪನ್ನ ನೀನೇ ಒಪ್ಪಿಕೊಳ್ತೀಯೋ ಅಥವಾ?
ಅವನ ಬಾಯಿಂದ ಏನ್ ಕೇಳ್ತೀರಿ? ಅವನ ಬಾಯಿಂದ ಏನ್ ಕೇಳ್ತೀರಿ? ನಿಮ್ಮ ಹತ್ರ ಯಾರೋ ಸುಳ್ಳು ಹೇಳ್ತಾರೇನ್ರಿ? ನೀವು ನ್ಯಾಯ ಮಾಡಿದ್ಮೇಲೆ ಮುಗ್ದ ಹೋಯ್ತು. ಸಾಕ್ಷಾತ್ ಆ ದೇವ್ರ ನ್ಯಾಯ ಮಾಡ್ದಂಗ ಸುತ್ತ 47 ಜನ ಬಂದು ತಮ್ಮ ಹತ್ರ ನ್ಯಾಯ ಕೇಳ್ತಾರೆ. ಇಂಥ ಪುಣ್ಯ ನೆಲದಾಗ ಇಂಥ ಪಾಪಿಷ್ಟ ಮಗ ಬದುಕಬಾರ್ದಾಗಿತ್ರಿಯಪ್ಪ, ಬದುಕಬಾರ್ದಾಗಿತ್ತು.
ನಿನ್ನ ಮಾತು ಸತ್ಯವಿದೆ ರುದ್ರ. ಈ ಪಾಪಿಗೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಲೇಖಾಳ, ಇವತ್ತಿನಿಂದ ನೀನು ಈ ಊರಲ್ಲಿ ಇರಕೂಡ್ದು, ಈ ಊರನ್ನು ಬಿಟ್ಟೆ ತೊಲಗಬೇಕು. ಇನ್ಯಾವತ್ತಾದ್ರೂ ನಿನ್ನನ್ನು ಈ ಊರಲ್ಲಿ ನೋಡಿದೆ ಅಂದ್ರೆ ನಿನ್ನ ರುಂಡನ ಕತ್ತರಿಸಿ ಊರು ಮುಂದಿನ ಅಗಸಿ ಬಾಗಿಲಿಗೆ ಕಟ್ಟಬೇಕಾಗುತ್ತದೆ. ಎಚ್ಚರಿಕೆ.
ಇಂಥ ಚಿಕ್ಕ ವಯಸ್ಸಿನಾಗ ಎಂತೆಂಥ ಸಮಸ್ಯೆಗಳನ್ನು ಬಗೆಹರಿಸ್ತಾರಲ್ಲ, ದೊಡ್ಡ ಗಣ್ಯರಂಗ ನಿಮ್ಮ ಹತ್ರ ದೊಡ್ಡ ಗುಣನೇ ಐತ್ರಿಯಪ್ಪ.
ರುದ್ರ, ಮಾನವಂತರ ಮನೆತನದಲ್ಲಿ ಹುಟ್ಟಿದ ನಾವು ನ್ಯಾಯ ನೀತಿ ಧರ್ಮವನ್ನ ಪಾಲಿಸಿಕೊಂಡು ಹೋಗ್ಲಿ ಅಂತ ಈ ಜನರು ನಮ್ಮ ಮೇಲೆ ಇಟ್ಟಿರುವ ನಂಬಿಕೆ, ಹಿರಿಯರು ಕೊಟ್ಟಂತಹ ಬಳವಳಿ, ಅದನ್ನ ನಡೆಸ್ಕೊಂಡು ಹೋಗ್ಬೇಕಾದ ನಮ್ಮ ಕರ್ತವ್ಯ. ಒಂದೇ ಒಂದು ಮಾತಿನಲ್ಲಿ ಹೇಳಬೇಕು ಅಂತ ಅಂದ್ರೆ, ಈಗಿನ ಕಾಲದಲ್ಲಿ ಯಾರು ದಾನ ಧರ್ಮಗಳನ್ನೆಲ್ಲ ಮಾಡಿ ಹೆತ್ತ ತಂದೆ ತಾಯಿಗಳನ್ನ ಮನೆಯಿಂದ ಹೊರಗಡೆ ಹಾಕದೆ ಮನೆಯಲ್ಲಿ ಇಟ್ಟು ಪೂಜ್ಯ ಭಾವನೆಯಿಂದ ಕಾಣ್ತಾರೋ ಅಂತವರಿಗೆ ಸ್ವರ್ಗ ಕಟ್ಟಿಟ್ಟ ಬುತ್ತಿ. ಇನ್ನು ಅನ್ಯಾಯ ಧರ್ಮ ಮಾಡೋರಿಗೆ ನರಕ ಪ್ರಾಪ್ತಿ.
ರುದ್ರ, ಬೆಳಗಿಂದ ಸಾಯಂಕಾಲದವರೆಗೆ ಬರೀ ಮತ್ತೊಬ್ಬರ ಬಗ್ಗೆನೇ ಚಿಂತೆ ಮಾಡ್ತಿರ್ತೀವಿ, ನಮ್ಮವ್ರ ಬಗ್ಗೆ ನಾವು ಚಿಂತನೆ ಮಾಡೋದಿಲ್ಲ. ಅಂದ ಹಾಗೆ ತಾಯಿ ಇಲ್ಲದ ತಪ್ಪಲಿ ಆದ ನಿನ್ನ ಮಗಳು ಎಲ್ಲಿದ್ದಾಳೆ, ಏನ್ ಮಾಡ್ತಾ ಇದ್ದಾಳೆ? ಯಾಕೆ ಅಂತಂದ್ರೆ ಆಕೆನ ನಾನು ಚಿಕ್ಕ ಕೂಸಿದ್ದಾಗ ನೋಡಿದ್ದು, ಇದುವರೆಗೂ ನೋಡ್ಲೇ ಇಲ್ಲ. ಚೆನ್ನಾಗಿದ್ದಾಳೆ ತಾನೆ?
ಚೆನ್ನಾಗಿದ್ದಾಳಪ್ಪ, ನಿಮ್ಮ ಆಶೀರ್ವಾದದಿಂದ. ನನ್ನ ತಂಗಿ ಬೆಂಗಳೂರಾಗ ಇರ್ತಾಳ್ರಿ, ಅವಳ ಹತ್ತಿರ ಬಿಟ್ಟೇನ್ರಿ. ಅಲ್ಲಿಗೆ ಅವಳು ದೊಡ್ಡವಕ್ಕಾಗಿ ಕಾಲೇಜ್ ಕಟ್ಟಿ ಹತ್ತಿದ್ದಾಳೆ.
ಲೇ ರುದ್ರ, ಅವಳು ನಿನಗಷ್ಟೇ ಮಗಳಲ್ಲ, ಇವತ್ತಿಂದ ನಮಗೂ ಮಗಳೇನೆ. ಯಾವುದೇ ಹೊತ್ತಿನಲ್ಲೂ ಯಾವುದೇ ಸಮಯದಲ್ಲೂ ಏನೂ ಕೊರತೆ ಆಗದ ಹಾಗೆ ಜೋಪಾನವಾಗಿ ನೋಡ್ಕೊಂಡು ಹೋಗ್ಬೇಕು. ಎಷ್ಟೇ ಹಣ ಖರ್ಚಾದ್ರೂ ಚಿಂತೆ ಇಲ್ಲ, ಉನ್ನತ ಮಟ್ಟದ ವಿದ್ಯಾಭ್ಯಾಸವನ್ನು ಕೊಡಿಸಿ ಚೆನ್ನಾಗಿ ಓದಿಸಬೇಕು. ಬಡತನ ಅಂತ ಹೇಳಿ ಕೂಲಿ ನಾಲಿ ಮಾಡೋದಕ್ಕೆ ಹಚ್ಚಿದ್ರೆ ಮುಟ್ಟಿದ್ರೆ ತಟ್ಟ ಬಿಡ್ತೀನಿ.
ರುದ್ರಯ್ಯ, ಬೆಂಗಳೂರಿನಿಂದ ಯಾವಾಗ ಬಂದೆ?
ನಿನ್ನ ರಾತ್ರಿನ ಬಂದೇನ್ರಿ ಅವ. ನಿಮ್ಮ ಮಗ ಮಹಾಂತೇಶ್ ನಿಮ್ಮ ತಂಗಿಯವ್ರ ಮನೆ ಬಿಟ್ಟು ಬರ್ಬೇಕಾದ್ರೆ ಭಾಳ ಅಡ್ಡಿ ಮಾಡೋದ್ರಿ ಬೆಂಗಳೂರಾಗ. ಕೊನೆ ನಿಮ್ಮ ತಂಗಿಯವ್ರ ನನಗೆ ಸಮಾಧಾನ ಹೇಳಿ ಕಳಿಸ್ಕೊಟ್ರು ನೋಡ್ರಿ.
ಹೌದು ರೀ, ಅವನು ಇನ್ನ ಚಿಕ್ಕವನಿದ್ದಾನೆ. ಹೆತ್ತವರನ್ನು ಮರೆತು ಇರಬೇಕಾದ್ರೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಅವನು ಓದಿ ವಿದ್ಯಾವಂತನಾಗ್ಲಿ ಅಂತ ತಾನೇ ಅವನನ್ನು ಬೆಂಗಳೂರಿನಲ್ಲಿ ಇಟ್ಟದ್ದು.
ಖಂಡಿತವಾಗಿ ದೊಡ್ಡ ವಿದ್ಯಾವಂತನಾಗ್ತಾನ್ರಿ. ನಮ್ ದೊಡ್ಡ ಜನ ಎಲ್ಲ ನ್ಯಾಯ ಹೇಳೋ ಚಿಕ್ಕ ಜನ ಆಗ್ತಾರೆ ಅವರು.
ರುದ್ರ, ಯಾವಾಗ್ಲೂ ನಮ್ಮನ್ನ ಹೊಗಳೋದೇ ನಿನ್ನ ಕೆಲಸವಾಗ್ಬಿಟ್ಟಿದೆಯಯ್ಯ. ನೋಡು, ತೋಟಕ್ಕೆ ತುಂಬಾ ಜನ ಕೆಲಸಗಾರರೆಲ್ಲ ಹೋಗಿದ್ದಾರೆ. ಆಗಲೇ ಊಟದ ಸಮಯವಾಯಿತು. ಅವರಿಗೆಲ್ಲ ಊಟದ ವ್ಯವಸ್ಥೆ ಆಗ್ಬೇಕಲ್ಲಪ್ಪ, ಆದಷ್ಟು ಬೇಗ.
ಆಯ್ತು, ನಾನು ಬರ್ತೀನಿ.
ಅಂದಹಾಗೆ ರಾಣಿ ಸಾಹೇಬ್ರು ದೇವಸ್ಥಾನಕ್ಕೆ ಹೋಗಿದ್ರಿ ಅಂತ ಕಾಣುತ್ತೆ.
ಹೌದು ರೀ, ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಅಭಿಷೇಕ ಮಾಡಿಸ್ಕೊಂಡು ಬಂದೆ.
ಅಂದಹಾಗೆ ಒಂದು ಮಾತು, ಮಹಾಂತೇಶನ ವಿದ್ಯಾಭ್ಯಾಸವನ್ನು ಮುಗಿಸಿಕೊಂಡು ಈ ಮನೆಗೆ ಬಂದ ತಕ್ಷಣ ಈ ಮನೆತನದ ಹಿರಿತನವೆಲ್ಲ ಅವನಿಗೆ ಬಿಟ್ಕೊಡ್ಬೇಕು ಅಂತ ತೀರ್ಮಾನನ ಮಾಡ್ಕೊಂಡಿದ್ದೀನಿ. ಇದಕ್ಕೆ ತಮ್ಮ ಅನುಮತಿ ಇದೆ ತಾನೆ?
ರೀ, ನೀವು ಏನೇ ತೀರ್ಮಾನ ಮಾಡಿದ್ರು ಕೂಡ ಯಾವತ್ತಿದ್ರೂ ಯೋಚನೆ ಮಾಡಿನೇ ಒಂದು ಒಳ್ಳೆ ನಿರ್ಧಾರವನ್ನು ತೆಗೆದುಕೊಂಡಿರ್ತೀರಾ ಅಂತ ನನಗೆ ಗೊತ್ತು ರೀ. ಆದ್ರೆ ನನ್ನನ್ನು ಯಾಕ್ರಿ ಈ ರೀತಿ ಕೇಳ್ತಾ ಇದ್ದೀರಾ?
ಮಾದೇವಿ, ಇವತ್ತು ಯಾಕೋ ನನ್ನ ಕಣ್ಣಿಗೆ ನೀನು ತುಂಬಾ ಸುಂದರವಾಗಿ ಕಾಣ್ತಾ ಇದೀಯ ಕಣೆ. ನೋಡ್ತಾ ಇದ್ರೆ ನಿನ್ನನ್ನೇ ನೋಡ್ತಾನೇ ಇರ್ಬೇಕು ಅಂತ ಅನ್ನಿಸ್ತಾ ಇದೆ. ಲೇ, ನಮಗಿನ್ನೂ ಮಕ್ಕಳೇ ಆಗಿಲ್ಲ, ಹೊಸದಾಗಿ ಮದುವೆ ಆಗಿದೀವಿ ಅಂತ ಅನ್ನಿಸ್ತಾ ಇಲ್ವೇನೆ?
ಛೀ, ಏನ್ರಿ ಇದು? ಅಲ್ಲ ರೀ, ನಿಮ್ಗೆ ನಾಚಿಕೆ ಅನ್ನೋದೇ ಇಲ್ವೇನೋ ಅಂತ. ಅಲ್ಲ ರೀ, ಕುಂತ ಜನರು ನಮ್ಮನ್ನ ನೋಡಾಕತ್ತಾರ.
ಅದಕ್ಕೆ ರೊಕ್ಕ ಕೊಟ್ಟು ಬಂದು ಕುಂತಾರ. ಏನೇ ನೀನು ಸ್ವಲ್ಪ ಕಾಕಾರ ನೀವೇ ಹೇಳ್ರಿ, ಮರ ಮುಪ್ಪಾದ್ರೆ ಹುಳಿ ಎಲ್ಲಾರ ಮುಪ್ಪಾಗತ್ತೇನ್ರಿ? ಕುಂತಲ್ಲೇ ಹಿಂಗಂತೀರಿ. ಈಗಲೇ ಹಿಂಗೆ, ಅವಾಗ ಇನ್ನು ಹೆಂಗೆ?